ಧರ್ಮ ಉಳಿಸಿ, ಧರ್ಮ ಉಳಿಸಿ, ಧರ್ಮದ ರಕ್ಷಣೆ, ಧರ್ಮದ ರಕ್ಷಣೆ. ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ವಿರುದ್ಧ ತೇಜಾವಧೆ ಮಾಡುತ್ತಿರುವ ವಿರೋಧಿಗಳಿಗೆ
ಜೈ ಬಲ ಭಾರತ್ ಮಾತಾ ಕೆ ಜೈ ಬಲ ಭಾರತ್ ಮಾತಾ ಕೆ ಜೈ ಬಲ ಭಾರತ್ ಮಾತಾ ಕೆ. ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಗೆ, ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಗೆ, ಹಿಂದೂ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ, ಅಯೋಧ್ಯೆ ಶ್ರೀರಾಮಚಂದ್ರ ಮಹಾರಾಜ್ ಕೆ, ಸೀತಾ ಮಾತಾ ಕೆ, ಲಕ್ಷ್ಮಣ ಸ್ವಾಮಿ ಕೆ, ವೀರಾಂಜನೇಯ ಸ್ವಾಮಿ ಕೆ, ಹಿಂದೂ ಧರ್ಮಕ್ಕೆ, ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಗೆ, ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಗೆ, ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ.
ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ಹಿಂದೂ ವಿರೋಧಿಗಳಿಗೆ, ಹಿಂದೂ ವಿರೋಧಿಗಳಿಗೆ, ಹಿಂದೂ ವಿರೋಧಿಗಳಿಗೆ, ಹಿಂದೂ ಧರ್ಮ ವಿರೋಧಿಗಳಿಗೆ, ಹಿಂದೂ ವಿರೋಧಿ ಧರ್ಮಗಳಿಗೆ, ಧರ್ಮಗಳಿಗೆ, ಹಿಂದೂ ಧರ್ಮದ ವಿರೋಧಿಗಳಿಗೆ, ಹಿಂದೂ ಧರ್ಮದ ವಿರೋಧಿಗಳಿಗೆ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಗೆ ಜೈ ಬಲ ಭಾರತ್ ಮಾತಾಕ್ಕೆ, ಜೈ ಬಲ ಭಾರತ್ ಮಾತಾಕ್ಕೆ, ಹಿಂದೂ ಧರ್ಮಕ್ಕೆ.
ಧರ್ಮ ಉಳಿಸಿ, ಧರ್ಮ ಉಳಿಸಿ, ಧರ್ಮದ ರಕ್ಷಣೆ, ಧರ್ಮದ ರಕ್ಷಣೆ.
ಅಧರ್ಮ ಅಳಿಸಿ, ಅಧರ್ಮ ಅಳಿಸಿ, ನಮ್ಮೆಲ್ಲರ ಕರ್ತವ್ಯ,
ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ವಿರುದ್ಧ ತೇಜಾವಧೆ ಮಾಡುತ್ತಿರುವ ವಿರೋಧಿಗಳಿಗೆ, ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ವಿರುದ್ಧ ತೇಜಾವಧೆ ಮಾಡುತ್ತಿರುವ ವಿರೋಧಿಗಳಿಗೆ, ಧರ್ಮದ ವಿರುದ್ಧ ಪಿತೂರಿ ನಡೆಸುತ್ತಿರುವ ದುಷ್ಟ ಶಕ್ತಿಗಳಿಗೆ, ಧರ್ಮದ ವಿರುದ್ಧ ಪಿತೂರಿ ನಡೆಸುತ್ತಿರುವ ದುಷ್ಟ ಶಕ್ತಿಗಳಿಗೆ ಉಳಿಸಿ, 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 ಉಳಿಸಿ. ಸತ್ಯಕ್ಕೆ, ಸತ್ಯಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ. ನಮ್ಮ ನಡೆ, ನಮ್ಮ ನಡೆ, ನಮ್ಮ ನಡೆ.
ನಮ್ಮ ನಡೆ ಯಾರೇ ಬರಲಿ, ಯಾರೇ ಬರಲಿ, ಯಾರೇ ಬರಲಿ, ಛತ್ರಪತಿ ವೀರ ಶಿವಾಜಿಗೆ, ಛತ್ರಪತಿ ವೀರ ಶಿವಾಜಿಗೆ ಜೈ.
ಜೈ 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 ಜೈ. ಜೈ ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಭಾರತ್ ಮಾತಾ ಕಿ. ಹಿಂದೂ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ, ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಗೆ, ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಗೆ, ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಗೆ, ಅಯೋಧ್ಯೆ ಶ್ರೀರಾಮಚಂದ್ರ ಮೂರ್ತಿಗೆ, ಸೀತಾ ಮಾತಾಕ್ಕೆ, ಲಕ್ಷ್ಮಣ ಸ್ವಾಮಿಗೆ, ವೀರಾಂಜನೇಯ ಸ್ವಾಮಿಗೆ, ಹಿಂದೂ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ, ಹಿಂದೂ ಧರ್ಮ ವಿರೋಧಿಗಳಿಗೆ, ಹಿಂದೂ ಧರ್ಮ ವಿರೋಧಿಗಳಿಗೆ, ಹಿಂದೂ ಧರ್ಮ ವಿರೋಧಿಗಳಿಗೆ.
ಹೋಗಲ್ಲ ಹೋಗಲ್ಲ, ಹಿಂಗೆ ಬಂದ್ಬಿಡೋಣ.
ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಗೆ, ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಗೆ ಜೈ ಬಲೋ ಭಾರತ್ ಮಾತಾ ಕೆ. ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಗೆ. ಹಿಂದೂ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ, ಹಿಂದೂ ಧರ್ಮ ವಿರೋಧಿಗಳಿಗೆ,
ಧಿಕ್ಕಾರ, ಧಿಕ್ಕಾರ.
ಹಿಂದೂ ಧರ್ಮ ವಿರೋಧಿಗಳಿಗೆ,
ಧಿಕ್ಕಾರ, ಧಿಕ್ಕಾರ.
ಹಿಂದೂ ಧರ್ಮ ವಿರೋಧಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಇಕ್ಕಟ್ಟಾಗುತ್ತೆ.
ಧಿಕ್ಕಾರ, ಧಿಕ್ಕಾರ.
ಧರ್ಮ ವಿರೋಧಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಜೈ ಬಲೋ ಭಾರತ್ ಮಾತಾ ಕೆ. ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಗೆ. ಶ್ರೀರಾಮಚಂದ್ರ ಸೀತಾ ಮಾತಾ ಕೆ. ಲಕ್ಷ್ಮಣ ಸ್ವಾಮಿಗೆ. ಹಿಂದೂ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ, ಹಿಂದೂ ಧರ್ಮ ವಿರೋಧಿಗಳಿಗೆ, ಹಿಂದೂ ಧರ್ಮ ವಿರೋಧಿಗಳಿಗೆ, ಹಿಂದೂ ಧರ್ಮ ವಿರೋಧಿಗಳಿಗೆ, ಹಿಂದೂ ಧರ್ಮದ ದುಷ್ಟ ಶಕ್ತಿಗಳಿಗೆ.
ದಯವಿಟ್ಟೆಲ್ಲ ಕೂತ್ಕೊಂಡ್ಬಿಡಿ.